ನಮಸ್ಕಾರ. ದಾನದಲ್ಲೇ ಶ್ರೇಷ್ಠವಾದ ದಾನ ರಕ್ತದಾನ. ಅದು ಮಂಡ್ಯದಲ್ಲಿ ನಡೀತಾ ಇರೋದು ವಿಶೇಷ. ಆ, ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜಯಂತಿ ಪ್ರಯುಕ್ತ ಜೀವಧಾರೆ ನಟರಾಜ್ ಅವರು ಈ ಒಂದು ಕಾರ್ಯಕ್ರಮ, ಅದ್ಭುತವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಮಂಡ್ಯದಲ್ಲಿ. ಮಂಡ್ಯ ಏನೇನಕ್ಕೆಲ್ಲ ಫೇಮಸ್ಸು ಅಲ್ವಾ? ಹಾಗೇನೆ ಗಿನ್ನಿಸ್ ರೆಕಾರ್ಡ್ಗೆ ಈ ಒಂದು ರಕ್ತದಾನ ಶಿಬಿರ ಸೇರ್ಪಡೆ ಆಗ್ತಿದೆ. ಹೌದು, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಾರತದಲ್ಲಿ ಯಾರೂ ಕೂಡ ಮಾಡಿಲ್ಲ. ಇದನ್ನು ಪ್ರಥಮವಾಗಿ ಚಿಂತನೆ ಇಟ್ಕೊಂಡು ಈ ಒಂದು ಮಾಡ್ತಾ ಇರೋದು ದೊಡ್ಡ ಮಟ್ಟದಲ್ಲಿ ಇದೊಂದು ಒಂದು ಮಾದರಿ ಅಂತ ಹೇಳ್ಬೋದು. ಯಾಕೆಂದ್ರೆ ರಕ್ತ ಎಷ್ಟು ಮುಖ್ಯ ಅಂದರೆ, ರಸ್ತೆಗಳಲ್ಲಿ ಅಪಘಾತ ಆದಾಗ ನಾವೇನೆ ಎ ನೆಗೆಟಿವ್, ಎ ಪಾಸಿಟಿವ್ ಬ್ಲಡ್ಗಳು ಬೇಕು ಅಂತ ಅಲ್ಲಿ ಇಲ್ಲಿ ಓಡಾಡ್ತೀವಿ. ಆದರೆ ಬ್ಲಡ್ಗಳು ಸಿಗೋದಿಲ್ಲ ತಕ್ಷಣಕ್ಕೆ. ಈ ಥರ ಕ್ಯಾಂಪ್ಗಳು ಮಾಡಿ ಸಾವಿರಾರು ಬ್ಲಡ್ಡನ್ನು ಒಂದು ಕಡೆ ಶೇಖರಣೆ ಮಾಡಿದಾಗ ನಮಗೆ ಬ್ಲಡ್ ಬೇಕು ಅಂದಾಗ ತಕ್ಷಣವಾಗಿ ಸಿಗುತ್ತೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಬ್ಲಡ್ ಕೊಟ್ಟರೆ ಅವರಲ್ಲಿ ಇಮ್ಯುನಿಟಿ ಪವರ್ ಬೂಸ್ಟರ್ಗಳು ಹೆಚ್ಚಾಗುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಕ್ತದಾನ ತುಂಬ ಒಳ್ಳೆಯದು. ಅಂಥದ್ರಲ್ಲಿ ಮಂಡ್ಯದಲ್ಲಿ ಆಯೋಜನೆ ಮಾಡಿರೋದು ತುಂಬ ಖುಷಿ ಕೊಟ್ಟಿದೆ. ಇದು ಗಿನ್ನಿಸ್ ರೆಕಾರ್ಡ್ಗೆ ದಾಖಲೆ ಆಗ್ತಿದೆ. ಒಟ್ಟಾರೆಯಾಗಿ ಆಯೋಜಕರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು. ನಾವು ಸಹ ರಕ್ತ ಈಗ ತಾನೇ ಕೊಟ್ವಿ. ನಾಳೆ ಬೆಳಗ್ಗೆ ಎಂಟು ಗಂಟೆ ಗಂಟೆನೂ ರಕ್ತದಾನ ಶಿಬಿರ ಇರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ. Thank you very much.